ನೋಡಿ, ಬ್ರೈನ್ ಕಾಯಿಲೆಗೆ ನಾವು ಮನಸ್ಸನ್ನ ಸರಿಯಾಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಕೋಪ, ಬೇಜಾರು, ಭಯ, ಆತಂಕ, ಜಿಗುಪ್ಸೆ, ಇವೆಲ್ಲ ನಮಗೆ ಏನು ಮಾಡ
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. Doctor Bhanuprakash sir, neurosurgeon. ಬನ್ನಿ ಫ್ರೆಂಡ್ಸ್, ಅವ್ರ ಜೊತೆ ಮಾತಾಡೋಣ. ಹೆಲ್ತ್ ಬಗ್ಗೆ ಬೆನಿಫಿಟ್ಸ್ನ ಮುಂದೆ ಹೇಗೆ ಜಾಗೃತೆ ತಗೋಬೇಕು ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ನಮಸ್ತೆ.
ನಮಸ್ಕಾರ.
ಭಾನುಪ್ರಕಾಶ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್.
ಓಕೆ.
ಸೊ ಬಿಡು ಮಾಡಿಕೊಂಡು ಬಂದಿದ್ದೀರಾ. ನಾನು ಕರೆದಾಗ ಇಂಟರ್ವ್ಯೂ ಕೊಡಿ ಅಂದ ತಕ್ಷಣ ಬಿಡು ಮಾಡಿಕೊಂಡು ನಮಗೋಸ್ಕರ ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಬಂದಿರ ಸರ್, ತುಂಬ ಧನ್ಯವಾದ ಹೇಳ್ತೀನಿ ನಿಮಗೆ.
ಓಕೆ.
ನಿಮ್ಮಿಂದ ಒಂದು ಮಾಹಿತಿ ಬೇಕಾಯ್ತು, ನಮ್ಮ ಜನಗಳು ಕೂಡ ಬೇಕಾಗಿದೆ. Brain stroke ಹಾಗೆ ಬ್ರೈನ್ ಟ್ಯೂಮರ್, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ? ಮುಂದೆ ಹೇಗೆ ಜಾಗೃತಿ ಹೇಗಿರಬೇಕು, ಬರ್ದಿರೋ ರೀತಿ ಏನಾದ್ರು ತಡೆಗಟ್ಬೋದಾ, ಇಲ್ಲ ಅಂದರೆ ಬಂದ್ಮೇಲೆ ಯಾವ ರೀತಿ ಇರಬೇಕು, ಅದನ್ನ ಸ್ವಲ್ಪ ಜನಗಳಿಗೆ ತಿಳಿಸ್ಕೊಡಿ.
ನೋಡಿ, ಬ್ರೈನ್ ಕಾಯಿಲೆಗೆ ನಾವು ಮನಸ್ಸನ್ನ ಸರಿಯಾಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಕೋಪ, ಬೇಜಾರು, ಭಯ, ಆತಂಕ, ಜಿಗುಪ್ಸೆ, ಇವೆಲ್ಲ ನಮಗೆ ಏನು ಮಾಡುತ್ತೆ, ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುತ್ತೆ. ಆಮೇಲೆ ನಮ್ಮ ರಕ್ತ ಹೆಪ್ಪುಗಟ್ಟಿಸುತ್ತೆ. ಸೊ ಅದರಿಂದಾಗಿ ನಮಗೆ ಸ್ಟ್ರೋಕು ಆಗ್ಬೋದು, ಇಲ್ಲ ಟ್ಯೂಮರ್ಸ್ಗಳು ಬರ್ಬೋದು. ಇನ್ನು ಟ್ಯೂಮರ್ಸು ಇದಕ್ಕೆಲ್ಲ ಕಾರಣಗಳು ನಾವು ತಿನ್ನೋ ಆಹಾರ, ಮಾಡೋ ವಿಚಾರ ಆಯಿತು, ತಿನ್ನೋ ಆಹಾರ. ಈಗ ಆಹಾರದಲ್ಲಿ ನಾವು ಏನು ಕೆಲವೊಂದು ವಿಷವಸ್ತುಗಳಿರುತ್ತೆ. ಈಗ ಪೆಸ್ಟಿಸೈಡ್ಸ್ ಇರ್ಬೋದು, ಪೊಲ್ಯೂಟೆಂಟ್ಸು, ಆಮೇಲೆ ಪ್ರಿಸರ್ವೇಟಿವ್ಸು, ಪ್ಲಾಸ್ಟಿಕ್ಕು, ಇವೆಲ್ಲ. ಈಗ ಎಷ್ಟೋ ಕೆಮಿಕಲ್ಸ್ ಹಾಕ್ತಾರೆ, ಟೇಸ್ಟಿಂಗ್ ಪೌಡರ್ಗಳು ಹಾಕ್ತಿದ್ದಾರೆ. ಸೊ ಅದೆಲ್ಲ ನಮ್ಮ ಬ್ರೈನ್ನ ಎಕ್ಸೈಟ್ ಮಾಡುತ್ತೆ. ಸೊ ಅದು ನಮಗೆ ಅದಕ್ಕೆ ಇವಾಗ ಎಸ್ಪೆಷಲಿ ಮಕ್ಳುಗಳು ತುಂಬ ಆಸೆ ಪಡ್ತಾರೆ, ಏನೋ ನಾನ್ ವೆಜ್ ತಿನ್ನಬೇಕು ಅಥವಾ ಹೊರಗಡೆ ತಿಂಡಿ ತಿನ್ನಬೇಕು, ಜಂಕ್ ಫುಡ್ ತಿನ್ನಬೇಕು ಅಂತ. ಏನಕ್ಕೆ ಅಂದರೆ ಅದರಲ್ಲಿ ಗ್ಲೂಟಮೇಟು, ಆಸ್ಪಾರ್ಟೇಟ್ ಅಂತ ಕೆಲವೊಂದು ಅಮೈನೋ ಆಸಿಡ್ಸ್ ಇರುತ್ತೆ. ಆ ಅಮೈನೋ ಆಸಿಡ್ಸು ನಮ್ಮ ಬ್ರೈನ್ನ ಎಕ್ಸೈಟ್ ಮಾಡುತ್ತೆ. ಅಂದರೆ ಯಾವಾಗ ಏನೋ ಒಂದು ಸಿಗರೇಟ್ ಸೇದಿದಾಗ ಅಥವಾ ಕುಡ್ದಾಗ ಏನು ಮಜಾ ಸಿಗುತ್ತೆ, ಆ ಥರ ಸ್ವಲ್ಪ ಮಜಾ ಸಿಗ್ತಿರುತ್ತೆ.
ಅಂದ್ರೆ ಸಿಗರೇಟ್ ತರನೇ ಇದು ಒಂಥರ ಹೊರಗಿನ ಫುಡ್ ಅಲ್ವಾ ಸರ್?
ಹೌದು. ಸೊ ಈ ತರ ಏನೋ ಈಗ ಮಕ್ಕಳಿಗೆ ಶುರು ಮಾಡ್ತಾ ಇದ್ದಾರೆ. ಆಮೇಲೆ ಏನು ಪ್ರಪಂಚದಲ್ಲಿ ನಮ್ಮ ಏನೋ ಜನರ ಆರೋಗ್ಯ ಹಾಳು ಮಾಡಿ ಕಾಯಿಲೆ ಬರ್ಸಿ ಅದರಿಂದ ಅವ್ರನ್ನ ಲೂಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ರಲ್ಲ ಟೊಬ್ಯಾಕೊ ಇಂಡಸ್ಟ್ರಿ, ಆ ತಂಬಾಕು ಸಂಸ್ಥೆಗಳೇ, ಆ ಕಂಪನಿಗಳೇ ಫುಡ್ ಇಂಡಸ್ಟ್ರಿನ ಕೊಂಡ್ಕೊಂಡಿದೆ ಇವಾಗ. ಸೊ ಇದು ನಡೆದಿದ್ದು ಸುಮಾರು 1900ರ ದಶಕದಲ್ಲಿ. ಸೊ ಆ ಶತಮಾನದಲ್ಲಿ ನಡೆದಿರೋದೆಲ್ಲ ಇವಾಗ ನಮಗೆ 21ನೇ ಶತಮಾನದಲ್ಲಿ ತೊಂದರೆಗಳು ಕಾಣಿಸ್ತಾ ಇದೆ. ಅದಕ್ಕೆ ಎಷ್ಟೋ ಕ್ಯಾನ್ಸರ್ಗಳು, ಆಮೇಲೆ ಇನ್ನೂ ವಿಷಯ ಏನಂದ್ರೆ, ಈಗ ಕೋವಿಡ್ ಟೈಮಲ್ಲಿ ಇಂಜೆಕ್ಷನ್ ಕೊಟ್ಟರು, ಇಂಜೆಕ್ಷನ್ ಆದ್ಮೇಲೆ ಎಷ್ಟೋ ಜನಕ್ಕೆ ಸ್ಟ್ರೋಕ್ ಆಯ್ತು, ಹಾರ್ಟ್ ಅಟ್ಯಾಕ್ ಆಯ್ತು. ಈವನ್ ಈಗ ಪುನೀತ್ ರಾಜ್ಕುಮಾರ್.
ಸರ್, ಅದು ನಿಜನಾ ಸರ್, ಅದು ಕೋವಿಡ್ ಲಸಿಕೆಯಿಂದ ಆಗಿರೋ?
ಇದು ಮೊದಲನೇ ಲಸಿಕೆ ಅಲ್ಲ. ಸುಮಾರು 1980ರಿಂದನೇ ಒಂದು ಕೋತಿಗಳಲ್ಲಿ ರೋಗ ನಿರೋಧಕ ವೈರಸ್ ತಗೊಂಡು ಅದನ್ನ ಸಿಮಿಯನ್ ಟಿ ಸೆಲ್ ಲಿಂಫೋಟ್ರೋಫಿಕ್ ವೈರಸ್ ಅಂತ ಹೇಳ್ತೀವಿ. ಆ ವೈರಸ್ನ ಅದಕ್ಕೆ ಮನುಷ್ಯನಿಗೆ ಇನ್ಫೆಕ್ಷನ್ ಮಾಡುವಂಥ ಶಕ್ತಿ ಕೊಟ್ಟರು. ಅದನ್ನ ಗೇನ್ ಆಫ್ ಫಂಕ್ಷನ್ ಅಂತಾರೆ. ಅಂದ್ರೆ ನಮಗೆ ಒಂದು ಶಕ್ತಿ, ಈಗ ಹಳೆ ಕಾಲದಲ್ಲಿ ನಾವು ಟಿವಿ ಮೂವಿಗಳಲ್ಲಿ ನೋಡ್ತಿದ್ವಲ್ಲ, ಈಗ ಒಬ್ಬ ರಾಕ್ಷಸನ್ ಸಾಯಿಸ್ಬೇಕು ಅಂದ್ರೆ ಆ ದೇವಿಗೋ ಆ ದೇವ್ರಿಗೋ ಎಲ್ಲಾ ದೇವ್ರುಗಳು ಬಂದು ಶಕ್ತಿ ಕೊಡ್ತಾರೆ ಅನ್ನೋದ, ಆ ಥರ ಒಬ್ರು ಗದೆ ಕೊಟ್ಟರು ಅವರು. ಸೊ ಹಂಗೆ ಇವರು ಮನುಷ್ಯಂಗೆ ಇನ್ಫೆಕ್ಷನ್ ಮಾಡೋ ತರ ಒಂದು ರಿಸೆಪ್ಟರ್ ಅಂತ
ಬಟ್ ಅದು ಸುಳ್ಳು ಅಂತ ಸುಮಾರು ಜನ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ.
ಇಲ್ಲ, ಈಗ ಏನಾಗುತ್ತೆ ಅಂದ್ರೆ ಅದರಿಂದ ಬೆನಿಫಿಟ್ ತಗೊಳ್ಳೋರು ಕೆಲವೊಂದ್ಸತಿ ಅಥವಾ ಅದು ಗೊತ್ತಿಲ್ಲದಲೇ ಇರೋರು ಅದನ್ನ ಆ ಥರ ಸುಳ್ಳು ಅಂತ ಹೇಳ್ತಾರೆ. ಈಗ ಬೆನಿಫಿಟ್ ತಗೊಳ್ಳೋರು ಅಂದ್ರೆ ನಮ್ಮ ಡಾಕ್ಟರ್ ಸರ್ಕಲಲ್ಲೇ ಎಷ್ಟೋ ಜನ ಈ ವ್ಯಾಕ್ಸಿನ್ ಕಂಪನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಇದು ಡಾಕ್ಟರ್ಸೇ ಅಲ್ಲ, ನಮ್ಮ ಪೊಲಿಟಿಷಿಯನ್ಸು, ಜುಡಿಷಿಯರಿಲಿರೋರು ಅವರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೇನಿಲ್ಲ, ನಿಮಗೆ ವ್ಯಾಕ್ಸಿನ್ ಬರುತ್ತೆ, ವ್ಯಾಕ್ಸಿನಿಂದ ಜನಕ್ಕೆ ಉಪಯೋಗ ಆಗುತ್ತೆ, ನೀವು ಇನ್ವೆಸ್ಟ್ ಮಾಡಿ ಅಂತ ಆಸೆ ತೋರಿಸ್ತಾರೆ. ಅವ್ರಿಗೆ ಗೊತ್ತಿರಲ್ಲ, ಪೂರ್ತಿ ಮಾಹಿತಿ ಸಿಕ್ಕಿರಲ್ಲ. ಆ ಹುಡ್ಕೊಂಡು ಹೋದಾಗ ಸತ್ಯವನ್ನ ಸಂಪೂರ್ಣವಾಗಿ ನಾವು ಏನೋ ಅರ್ಥ ಮಾಡ್ಕೊಂಡಾಗ ಇದು ಪ್ರಪಂಚದಲ್ಲಿ ನಡೀತಾ ಇರೋ ಒಂದು ದೊಡ್ಡ ಜೈವಿಕ ಯುದ್ಧ ಅಂತ. ಸೊ ಈ ರೀತಿ 1980ರಿಂದಾನೇ HIV ಇರ್ಬೋದು, ಆಮೇಲೆ ಸಾರ್ಸು, ಮರ್ಸು, H1N1 ಎಲ್ಲ ಬಂತು ವೈರಸ್ಗಳು. ಈ ವೈರಸ್ಗಳು ಏನ್ ಮಾಡ್ತಾ ಇತ್ತು ಅಂದ್ರೆ ಜನಸಂಖ್ಯೆ ಕಡಿಮೆ ಮಾಡೋದಕ್ಕೆ ಅಂತ ಮಾಡಿದ್ದ ಒಂದು ಕುತಂತ್ರ ಇದು.
ಕುತಂತ್ರ.
ಸೊ ಇದರ ನಿಟ್ಟಿನಲ್ಲೇ ಈಗ ಕೋವಿಡ್ ಇಂಜೆಕ್ಷನ್ ತಗೊಂಡಿರೋರ್ಗು ಎಷ್ಟೋ ಜನಕ್ಕೆ ತೊಂದರೆಗಳಾಗಿದೆ. ಸೊ ಹಾಗೆ ಕಾಯಿಲೆಗಳು ಜಾಸ್ತಿ ಆಗಿದೆ, ಬ್ರೈನ್ ಟ್ಯೂಮರ್ಸು ಜಾಸ್ತಿ ಆಗಿದೆ, ಸ್ಟ್ರೋಕ್ಗಳು ಜಾಸ್ತಿ ಆಗಿದೆ. ಸೊ ಎಲ್ಲೋ ಒಂದು ಕಡೆ ನಾವು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ದಲೇ ಇದ್ದಾಗ ಬೇರೆಯವ್ರು ಬಂದು ನಮಗೆ, ಈಗ ನಾವು ಈ ಎಡ್ಜಲ್ಲಿ ನಿಂತ್ಕೊಂಡ್ರೆ ಯಾರೇ ತಳ್ಳಿದ್ರು ಬಿದೋಗ್ತೀವಿ. ಆದ್ರೆ ನಾವು ಮಧ್ಯದಲ್ಲಿ ಆರಾಮಾಗಿ ಸ್ಟೇಬಲ್ ಆಗಿ ನಮ್ಮ ಮನಸ್ಸನ್ನ ನಾವು ವಿಚಾರಗಳನ್ನ ಸರಿಯಾಗಿ ಇಟ್ಕೋಬೇಕು, ನಮ್ಮ ಆಹಾರ ಸರಿಯಾಗಿ ಇಟ್ಕೋಬೇಕು. ಅವಾಗ ನಾವು ಕಷ್ಟಪಟ್ಟು ತಳ್ಳಬೇಕು ಅವರು ಬೀಳ್ಸೋದಕ್ಕೆ. ಸೊ ಆ ನಿಟ್ಟಿನಲ್ಲಿ ಅಂದ್ರೆ ರಿಸರ್ವ್ ಕೆಪಾಸಿಟಿ ಜಾಸ್ತಿ ಇರಬೇಕು ಅಂತ ನಾನು ಹೇಳ್ತೀನಿ.
ಸರ್, ಸಡನ್ ಸಡನ್ ಸ್ಟ್ರೋಕ್ ಆಗುತ್ತೆ ಅಂತ ಹೇಳ್ತಾರಲ್ಲ ಸರ್, because ಅದು ಕೋಲ್ಡ್ ಇಂದ ಆಗ್ಬೋದಾ, ಇಲ್ಲ ಅಂದ್ರೆ ನಮ್ಮ ಫುಡ್ ಇಂದ ಆಗ್ಬೋದಾ, ಇಲ್ಲ ಅಂದ್ರೆ ಹೆವಿ ಫ್ಯಾಟ್ ಇರೋರಿಂದ ಆಗ್ಬೋದಾ, ಅದು ಯಾವ ರೀತಿ ಸರ್ ಅದು?
ಈಗ
ಇಲ್ಲ ಕೆಲವು ಡ್ರಿಂಕ್ ಇಂದನೂ BP low ಆದಾಗೂ ಆಗುತ್ತೆ ಅಂತ ಹೇಳ್ತಾರೆ, BP high ಆದ್ರೂ ಆಗುತ್ತೆ ಅನ್ಸುತ್ತೆ.
ಹೈ ಆದ್ರೂ ಸ್ಟ್ರೋಕ್ ತರ ಒಂಥರ ಸ್ಟ್ರೋಕ್ ಆಗುತ್ತೆ. ಅಂದ್ರೆ ರಕ್ತನಾಳಗಳು ಒಡ್ಕೊಂಡು ಬ್ಲೀಡಿಂಗ್ ಆಗಿ ಅದರಿಂದನೂ ಸ್ಟ್ರೋಕ್ ಅಂತ ಹೇಳ್ತೀವಿ ನಾವು. ಅದು ಹೆಮರೇಜಿಕ್ ಸ್ಟ್ರೋಕ್ ಅಂತ, ರಕ್ತಸ್ರಾವದ ಇದು ಸ್ಟ್ರೋಕ್ ಅಂತ. ಅದೇ ರಕ್ತನಾಳದಲ್ಲಿ ರಕ್ತ ಸಂಚಾರ ನಿಂತೋದಾಗ, ಈಗ ಅದು ಗರಣೆ ಕಟ್ಕೊಂಡು ಕೊಲೆಸ್ಟ್ರಾಲು ಅದು ಏನು ಪ್ಲಾಕ್ಸ್ ಅಂತ, ಅಥಿರೋಸ್ಕ್ಲಿರೋಟಿಕ್ ಪ್ಲಾಕ್ ಅಂತ ಹೇಳ್ತೀವಿ, ಅದು ರಕ್ತನಾಳನ ಮುಚ್ಕೊಂಡ್ರೂ ಆಗುತ್ತೆ. ಇಲ್ಲ ರಕ್ತದ ಒತ್ತಡ ತೀರಾ ಕಡಿಮೆ ಆಗಿ ರಕ್ತ ಸಂಚಾರನೇ ಆಗ್ದಲಿದ್ದಾಗ ಆಗುತ್ತೆ. ಈಗ ಎಷ್ಟೋ ಜನಕ್ಕೆ ವಾಂತಿ ಭೇದಿ ಆಗುತ್ತೆ. ಅವಾಗ ಏನೋ ಶರೀರದಲ್ಲಿ ರಕ್ತದ ಅಂಶ ಕಡಿಮೆ ಆಗಿ, ರಕ್ತದಲ್ಲಿ ನೀರಿನ ಅಂಶ ಕಡಿಮೆ ಆಗಿ, ರಕ್ತ ಸಂಚಾರ ಕಡಿಮೆ ಆದಾಗ ಯಾವ್ಯಾವ ಏರಿಯಾನಲ್ಲಿ, ಅಂದ್ರೆ ಎರಡು ರಕ್ತನಾಳಗಳು, ಈಗ ಎರಡು ರಕ್ತನಾಳ ಈ ಥರ ಇದೆ ಅಂದ್ರೆ ಅದು ಕೋಶಗಳಿಗೆ ಸಪ್ಲೈ ಮಾಡ್ತಾ ಇರುತ್ತೆ. ಈ ಎಲ್ಲ ಬ್ರಾಂಚಸ್ ಮಧ್ಯ ಎರಡು, ಆ ಬ್ರಾಂಚು ಈ ಬ್ರಾಂಚು ಮಧ್ಯದಲ್ಲಿರೋ ಜಾಗ ಅಲ್ಲಿ ಸ್ಟ್ರೋಕ್ ಆಗುತ್ತೆ.
ಸ್ಟ್ರೋಕ್ ಆಗುತ್ತೆ.
ಅದನ್ನ ಬಾರ್ಡರ್ ಝೋನ್ ಇನ್ಫಾರ್ಕ್ಷನ್ ಅಂತ ಹೇಳ್ತೀವಿ. ಸೊ ಆ ರೀತಿ ರಕ್ತದೊತ್ತಡ ಕಡಿಮೆ ಆದರೂ ಸ್ಟ್ರೋಕ್ ಆಗ್ಬೋದು, ಹೆಚ್ಚಾದ್ರೂ ಸ್ಟ್ರೋಕ್ ಆಗ್ಬೋದು. ಆಮೇಲೆ ತೀರಾ ಸಣ್ಣಕ್ಕಿದ್ದವರು, ಈಗ ಕೆಲವೊಬ್ಬರಿಗೆ ಎಷ್ಟೇ ತಿಂದ್ರೂ ದಪ್ಪ ಆಗಲ್ಲ ಅಂತಿರ್ತಾರೆ. ಅವ್ರ ಶರೀರದಲ್ಲಿ ಕೊಬ್ಬಿನಂಶನೇ ಇರೋದಿಲ್ಲ. ಅವ್ರಿಗೆ ಕೆಲವೊಬ್ಬರಲ್ಲಿ ನಾವು ವ್ಯಾಸ್ಕ್ಯುಲೈಟಿಸ್ ಅನ್ನೋ ಕಾಯಿಲೆಗಳು ನೋಡ್ತೀವಿ. ಅಂದ್ರೆ ಚರ್ಮದಲ್ಲಿ ತುಂಬಾ ಎಲಾಸ್ಟಿಸಿಟಿ ಇರುತ್ತೆ ಆ ಥರ. ಸೊ ಅಂಥವ್ರಿಗೂ ಸ್ಟ್ರೋಕ್ ಆಗುತ್ತೆ. ಇನ್ನು ತೀರಾ ಬೊಜ್ಜು ಜಾಸ್ತಿ ಇದ್ದು ಏನೋ ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಇರೋರ್ಗು ಅವ್ರಿಗೂ ಸ್ಟ್ರೋಕ್ ಆಗುತ್ತೆ.
ಸೊ Brain stroke ಆಗಿ ಫುಲ್ ಬಾಡಿನೇ ಸ್ಟ್ರೋಕ್ ಆಗುತ್ತೆ.
ಬ್ರೈನ್ ಏನಂದ್ರೆ ಈಗ ಬ್ರೈನ್ ಅಲ್ಲಿ ಎರಡು ಅರ್ಧ, ಅಂದ್ರೆ ಒಂದು ರೈಟ್ ಹಾಫ್, ಲೆಫ್ಟ್ ಹಾಫ್ ಅಂತ ಹೇಳ್ತೀವಿ. ಸೊ ಈ ಬಲಗಡೆ ಭಾಗ ಎಡಗಡೆ ಕೈ ಕಾಲನ್ನ ಕಂಟ್ರೋಲ್ ಮಾಡುತ್ತೆ, ಎಡಗಡೆ ಭಾಗ ಬಲಗಡೆ ಕೈ ಕಾಲನ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಬಲಗಡೆ ಭಾಗ ನಮಗೆ ಏನೋ ಭಾವನೆಗಳು, ಏನೋ ನಾವು ಈಗ ಮಾತಾಡ್ಬೇಕಾದ್ರೆ ನಾವು ನಗ್ತೀವಿ, ಕೆಲವೊಂದ್ಸತಿ ಬೇಜಾರು ಮಾಡ್ಕೋತೀವಿ, ಕೆಲವೊಂದ್ಸತಿ ಭಯ ಪಟ್ಕೋತೀವಿ.
ಟೆನ್ಷನ್.
ಸೊ ಆ ಭಾವನೆಗಳನ್ನ ವ್ಯಕ್ತಪಡಿಸುವಂತ ಶಕ್ತಿ ಬಲಗಡೆ ಭಾಗದಲ್ಲಿರುತ್ತೆ. ಇನ್ನು ನಾವು ಮಾತಾಡೋದು, ಈಗ ನಾನು ಮಾತಾಡಿದ್ದು ನಿಮ್ಗೆ ಅರ್ಥ ಆಗಬೇಕು, ನೀವು ಹೇಳಿದ್ದು ನನಗೆ ಅರ್ಥ ಆಗಬೇಕು. ಸೊ ಆ ಶಕ್ತಿ ಎಡಗಡೆ ಇರುತ್ತೆ. ಅದಕ್ಕೆ ಇವಾಗ ಏನೋ ಬಲಗಡೆ ಕೈ ಕಾಲು ವೀಕ್ನೆಸ್ ಆದವ್ರಿಗೆ ಊಟ ಮಾಡೋಕ್ಕೂ ಆಗಲ್ಲ, ಮಾತು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅಥವಾ ಮಾತಾಡೋಕ್ಕೂ ಬರಲ್ಲ, ಆ ರೀತಿ ಆಗುತ್ತೆ. ಅಂದರೆ ಎಡಗಡೆ ಬ್ರೈನ್ ಅಫೆಕ್ಟ್ ಆಗಿರುತ್ತೆ. ಸೊ ಅದೇ ರೀತಿ ಎಡಗಡೆ ಕೈ ಕಾಲು ವೀಕ್ನೆಸ್ ಇರೋರಿಗೆ ಅವ್ರ ಮುಖದಲ್ಲಿ ಭಾವನೆನೇ ಇರೋದಿಲ್ಲ, ಏನೋ ಒಂಥರ ಏನೋ ಮರದ ದಿಮ್ಮಿ ಥರ ಓಡಾಡ್ತಿರ್ತಾರೆ ಅನ್ನೋ ಥರ. ಸೊ ಹಾಗೆ ಮೆದುಳಿನ ಭಾಗ ಯಾವ ಭಾಗಕ್ಕೆ ರಕ್ತ ಸಂಚಾರ ಕಡಿಮೆ ಆಗಿದೆ ಅಥವಾ ಯಾವ ಭಾಗಕ್ಕೆ ರಕ್ತ ಸ್ರಾವ ಆಗಿ ಆ ಭಾಗ ಹಾಳಾಗಿದೆ, ಅದರ ಕಾರ್ಯ ಏನಿತ್ತು, ಏನು ಕೆಲಸ ಮಾಡ್ತಿತ್ತು, ಅದ್ರ ಪ್ರಕಾರ ನ್ಯೂನ್ಯತೆಗಳು ಬರುತ್ತೆ, ತೊಂದರೆಗಳು ಕಾಣುತ್ತೆ. ಸೊ ಆ ರೀತಿ ಸ್ಟ್ರೋಕ್ಗಳಾಗುತ್ತೆ. ಇನ್ನು ಟ್ಯೂಮರ್ಗಳು ಅಷ್ಟೇ, ಯಾವ ಭಾಗದಲ್ಲಿ ಬೆಳ್ಕೊಂಡಿರುತ್ತೆ.